ಆಫೀಸರ್ದು ಕಂಟಿನ್ಯೂಸ್ ಆಗಿ ನಾನು ಹೇಳಿರೋ ಹೆಸರನ್ನ ಹೆಸರುಗಳನ್ನ ಓಕೆನಾ ಯಾರು ಹೇಳ್ತೀರಾ ಅಪ್ಪು ಸರ್ ಸಿನಿಮಾ ಸರ್ ಐದು ಸಿನಿಮಾ ಹೆಸರು ಕಂಟಿನ್ಯೂಸ್ ಆಗಿ ಹೇಳ್ತೀರಾ ಸೊ ತೇಜಸ್ವಿ ಸೂರ್ಯ ಸರ್ ಅಪ್ಪು ಸರ್ ಅಲ್ಲಿ ಪ್ರಾಪ್ಟ್ ಮಾಡಿಸ್ಕೋತಾ ಇದಾರೆ ಓಕೆ ಪೇಪರ್ ಲೀಕ್ ಆಗ್ತಾ ಇದೆ ಇಲ್ಲಿ ಐದು ಸಿನಿಮಾ ಸರ್ ಹೆಸರನ್ನ ಸರ್ ಹೇಳ್ತಾ ಇದ್ದಾರೆ ಅಭಿ ಆಕಾಶ್ மா சூப்படி நம்மெல்லாம் சினிமா சோ டான்சர்ஸ் ரெடி ஆக அப்போ ಆಫೀಸರ್ದು ಕಂಟಿನ್ಯೂಸ್ ಆಗಿ ನಾನು ಹೇಳಿರೋ ಅಂತ ಹೆಸರುಗಳನ್ನ ಓಕೆನಾ ಯಾರು ಹೇಳ್ತೀರಾ ಅಪ್ಪು ಸರ್ ಸಿನಿಮಾ ಸರ್ ಐದು ಸಿನಿಮಾ ಹೆಸರು ಕಂಟಿನ್ಯೂಸ್ ಆಗಿ ಹೇಳ್ತೀರಾ ಸೊ ತೇಜಸ್ವಿ ಸೂರ್ಯ ಸರ್ ಅಪ್ಪು ಸರ್ ಅಲ್ಲಿ ಪ್ರಾಪ್ಟ್ ಮಾಡಿಸ್ಕೊತಾ ಇದಾರೆ ಓಕೆ ಪೇಪರ್ ಲೀಕ್ ಆಗ್ತಾ ಇಲ್ಲಿ ಐದು ಸಿನಿಮಾ ಸರ್ ಹೆಸರನ್ನ ಸರ್ ಹೇಳ್ತಾ ಇದಾರೆ ಅಭಿ ಆಕಾಶ್ ಪರಮಾತ್ಮೇಲೆ ಜೇಮ್ಸ್ ಆಮೇಲೆ ಗಂಧದ ಗುಡಿ ಸೂಪರ್ ಗಂಧದ ಗುಡಿ ಎಲ್ಲರ ಫೇವ್ರೆಟ್ ಸಿನಿಮಾ ಸೊ ಡಾನ್ಸರ್ಸ್ ರೆಡಿ ಆಗಿದ್ದಾರೆ ಸೊ